ಹಲೋ ಯು ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗ್ಲಿ ಹೇಗಿದ್ರೆ ಎಲ್ಲರೂ ಸಂತೋಷವಾಗಿದ್ದೀರಾ ನೀವು ಸಂತೋಷವಾಗಿರ್ಬೇಕೆನ್ನುವುದೇ ನನ್ನ ಆಸೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಎಂಬುದಾಗಿ ಆ ನಿಮಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ ಈ ಉದಯ ಕಾಲದಲ್ಲಿ ನೋಡುತ್ತಿರುವ ಸ್ನೇಹಿತರೆ ಆತ್ಮೀಯರೇ ದಯಮಾಡಿ ಶೇರ್ ಮಾಡ್ರಿ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ ಯಾಕಂದ್ರೆ ಇವು ಮಾತುಗಳು ಸ್ವಂತವಾದದ್ದಲ್ಲ ಲೌಕಿಕವಾದದ್ದಲ್ಲ ಇದು ದೇವರ ಮಾತುಗಳು ಪ್ರತಿ ಕುಟುಂಬಗಳನ್ನು ಪ್ರತಿ ಜೀವನಗಳನ್ನು ಕಟ್ಟಿ ನಡೆಸುವಂತ ಮಾತುಗಳಾಗಿರುವುದರಿಂದ ಇದನ್ನು ದಯಮಾಡಿ ಎಲ್ಲರಿಗೂ ಶೇರ್ ಮಾಡ್ರಿ ದೇವರು ನಿಮ್ಮ ಆಶೀರ್ವದಿಸಲಿ ಈ ದಿನ ದೇವರು ನಮ್ಮ ಸಂಗಡಿ ಏನ್ ಮಾತನಾಡಿದ್ದಾನೆ ಎಂಬುದಾಗಿ ನಾವು ನೋಡಿಕೊಳ್ಳೋಣ ಸತ್ಯವೇದದಲ್ಲಿರುವ ಜ್ಞಾನಕ್ಳು ಪುಸ್ತಕ ಎಂಬ ಹನ್ನೆರಡನೇ ಅಧ್ಯಾಯ ಅದರ ನಾಲ್ಕನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ ಗುಣವತಿಯು ಪತಿಯ ತಲೆಗೆ ಕೆರಟ ಮಾನ ಕಳಿವವಳು ಪತಿಯ ಎಲುಬುಗಳಿಗೆ ಕ್ಷಯ ಎಂಬುದಾಗಿ ನೋಡ್ರಿ ತಲೆ ಎತ್ತುವವಳು ಅಂದರೆ ಗುಣವತಿ ಆದಂತ ಸ್ತ್ರೀ ತಲೆಯ ತನ್ನ ಪತಿಯ ತಲೆಗೆ ಕಿರಟವಾಗಿರ್ತಾಳಂತೆ ಮಾನ ಕಳೆಯುವವಳು ತನ್ನ ಗಂಡನ ಎಲುಬುಗಳಿಗೆ ಶಯ ಅಂತೆ ನಿಜವಾಗಲಿ ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ದಿನ ಈ ವಾಕ್ಯವನ್ನು ನೋಡುತ್ತಿರುವ ಪ್ರತಿ ಒಬ್ಬರಿಗೆ ನಾನು ಹೇಳುತ್ತೇನೆ ನಿಮ್ಮ ನಿಮ್ಮ ಕುಟುಂಬದ ಜೊತೆಯಲ್ಲಿ ನೋಡ್ರಿ ಅವರಿಗೆ ವಾಕ್ಯವನ್ನು ತಿಳಿಸಿರಿ ಯಾರು ಅವ್ರ ಮೇಲೆ ಆ ಹೀಗೆ ಹಾಗೆ ಅಂತ ಹೇಳೋದಕ್ಕಿಂತ ದೇವರ ವಾಕ್ಯವನ್ನು ಅವರಿಗೆ ತಿಳಿಸಿರಿ ಯಾಕೆ ಅಂದರೆ ಪ್ರತಿಯೊಬ್ಬರನ್ನು ಸರಿಪಡಿಸಿ ನಡೆಸುವುದಕ್ಕೆ ಸತ್ಯವೇದ ಒಂದೇ ಮಾತ್ರವೇ ಈ ಲೋಕದಲ್ಲಿ ನಿಜವಾಗ್ಲಿ ಇರ್ಲಿಕ್ಕೆ ಸಾಥ್ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ನೋಡ್ರಿ ಸ್ತ್ರೀ ಹೇಗಿರಬೇಕೆಂಬುದಾಗಿ ಆ ಇಲ್ಲಿ ಎಷ್ಟು ಚೆಂದಾಗಿ ಬರೆಯಲ್ಪಟ್ಟಿದೆ ಸ್ತ್ರೀ ಗುಣವತಿ ಆಗಿರಬೇಕಂತೆ ಯಾವಾಗ ಒಂದು ಕುಟುಂಬದಲ್ಲಿ ಸ್ತ್ರೀ ಗುಣವತಿವಾಗಿರ್ತಾಳೋ ತನ್ನ ಗಂಡನ ತಲೆಗೆ ಕಿರೀಟವಾಗಿರ್ತಾಳಂತೆ ಇವತ್ತು ನಿಜವಾಗ್ಲಿ ನಾನು ಹೇಳುತ್ತೇನೆ ನಮ್ಮ ಮನೆಗೆ ಬಾಕ್ಲೆ ಎಷ್ಟು ಪ್ರಾಮುಖ್ಯವೋ ಅಷ್ಟೇ ಪಾತ್ರ ಒಬ್ಬ ಸ್ತ್ರೀದ ಮನೆಯಲ್ಲಿದೆ ಅದಕ್ಕೆ ಮನೆಯೆಲ್ಲವನ್ನು ಭದ್ರವಾಗಿ ಕಾಪಾಡಿ ಅದರಲ್ಲಿರುವಂಥ ಯಾವುದೇ ಹುಳ ಉಪ್ಪುಡೆ ಕಾಯುವಂತ ಬಾಕ್ಲಿ ಜವಾಬ್ದಾರಿ ಎಷ್ಟಿದೆಯೋ ಅದರಂತೆ ಕುಟುಂಬದಲ್ಲಿ ಯಾವ ಸಮಸ್ಯೆಗಳು ಹೊರಗಿಂದ ಒಳಗಿಂದ ಯಾವುದೇ ಹೊರಗಡೆ ಹೋಗದಂತೆ ಹೊರಗಿಂದ ಒಳಗೆ ಬರದಂತೆ ಎಲ್ಲವನ್ನೂ ಕಾಪಾಡಿಕೊಂಡು ಹೋಗುವುದಕ್ಕೆ ದೇವರು ಒಬ್ಬ ಸ್ತ್ರೀಗೆ ಒಳ್ಳೆಯ ಪಾತ್ರವನ್ನು ಕೊಟ್ಟಿದ್ದಾನೆ ಆ ಪಾತ್ರವನ್ನು ಗ್ರಹಿಸಿಕೊಂಡು ಜೀವಿಸುವುದಾದರೆ ಖಂಡಿತ ಆ ಕುಟುಂಬದಲ್ಲಿ ಸುಖ ಸಮಾಧಾನ ಸಂತೋಷ ನೆಮ್ಮದಿ ಇರಲಿಕ್ಕೆ ಸಾಧ್ಯ ಇವತ್ತು ಪ್ರಪಂಚದಲ್ಲಿ ನಿಜವಾಗಲಿ ಎಷ್ಟೋ ಕುಟುಂಬಗಳಲ್ಲಿ ಇವಾಗೂ ಅಸಮಾಧಾನವಾಗಿ ಜೀವಿಸ್ತಾ ಇದ್ದಾವಂದರೆ ಓದಿದವರಾಗಿರ್ಲಿ ಓದಿಲ್ಲದವರಾಗಿರ್ಲಿ ಆ ವಿದ್ಯ ವಿದ್ಯಾವಂತರಾಗಿರ್ಲಿ ವಿದ್ಯೆ ಇಲ್ಲದವರಾಗಿರ್ಲಿ ಮತ್ತು ಕೆಲಸ ಕಾರ್ಯಗಳಲ್ಲಿ ಇದ್ದವರಾಗಿರ್ಲಿ ಬಿಸ್ನೆಸ್ ಮ್ಯಾನ್ಗಳು ಪ್ರತಿಯೊಂದು ಕುಟುಂಬಗಳಲ್ಲಿ ಕೂಡ ಇವತ್ತು ನಿಜವಾಗಲಿ ಅಸಮಾಧಾನದಿಂದ ಜೀವಿಸೋದಕ್ಕೆ ಕಾರಣ ಏನಂದರೆ ಪತ್ನಿ ಅವರಾಗಿರುವಂಥ ಸ್ತ್ರೀಯರು ತುಂಬ ಒಳ್ಳೆಯ ಪಾತ್ರವನ್ನು ವಹಿಸಿಕೊಂಡು ಜೀವಿಸುವುದಾದರೆ ಖಂಡಿತವಾಗಿ ಎಲ್ಲ ಕುಟುಂಬಗಳಲ್ಲಿಯೂ ಗ್ರಾಮಗಳಲ್ಲಿಯೂ ಮನೆಗಳಲ್ಲಿಯೂ ಸಂತೋಷವಾಗಿರಲಿಕ್ಕೆ ಸಾಧ್ಯವಾಗುತ್ತದೆ ಅದಕ್ಕಾಗಿ ಸ್ನೇಹಿತರೆ ಆತ್ಮೀಯರೇ ನಿಜವಾಗಲಿ ಉದಯ ಕಾಲದಲ್ಲಿ ನೋಡುತ್ತಿರುವ ಪ್ರತಿಯೊಬ್ಬರಿಗೆ ನಾನು ಹೇಳುತ್ತೇನೆ ಪ್ರತಿಯೊಬ್ಬ ನಿಮಗೆ ಆದಷ್ಟು ಶೇರ್ ಮಾಡಿ ಎಲ್ಲ ನನ್ನ ಸಿಸ್ಟರ್ಸ್ಗಳಿಗೆ ಈ ವಾಕ್ಯವನ್ನು ತಿಳಿಪಡಿಸಿರಿ ಯಾಕಂದರೆ ಎಷ್ಟೋ ಜನರಿಗೆ ತಿಳಿದಿರುತ್ತದೆ ಸ್ವಲ್ಪ ಜನರಿಗೆ ತಿಳಿದಿರುವುದರಿಂದ ಅವರಿಗೆ ಏನು ಮಾಡ್ಬೇಕನ್ನೋದು ಕೂಡ ಅರ್ಥ ಆಗದೆ ಇರುತ್ತಾರೆ ಆದರೆ ಇವತ್ತು ಪ್ರತಿಯೊಬ್ಬ ಸಿಸ್ಟರ್ಸ್ಗೆ ನಾನು ಹೇಳುತ್ತೇನೆ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ ಸಿಸ್ಟರ್ಸ್ ದೇವರು ನಿಮ್ಮನ್ನು ನಿಜವಾಗ್ಲು ಒಳ್ಳೆ ಪಾತ್ರದಲ್ಲಿಟ್ಟಿದ್ದಾನೆ ಎಲ್ಲವನ್ನು ಸಹಿಸಿಕೊಂಡು ಒತ್ತುಕೊಂಡು ಅದನ್ನು ಸಾಧಿಸುವಂಥ ಶಕ್ತಿ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾನೆ ಅದು ಖಂಡಿತ ಯಾವ ಸ್ತ್ರೀ ಮಾಡುತ್ತಾರೋ ಆ ಕುಟುಂಬದಲ್ಲಿ ಎಂಥ ಪುರುಷನಾಗಿರಲಿ ಆತನ ಎಂಥ ಕೆಟ್ಟ ಆತನಾದರೂ ಕೂಡ ಮಾರ್ಪಡ್ಲಿಕ್ಕೆ ಸಾಧ್ಯ ಅವನ ತಲೆ ಎತ್ತಿ ನಿಲ್ಲಿಸುವುದಕ್ಕೆ ಸಾಧ್ಯ ನೀವು ಕೂಡ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ ಇವತ್ತು ಅದನ್ನು ತಿಳಿದವರು ಜೀವಿಸ್ತಾ ಇದ್ದೀರಾ ಇನ್ನು ಹೆಚ್ಚಾಗಿ ಆ ರೀತಿಯಲ್ಲಿ ಜೀವಿಸ್ರಿ ಆ ರೀತಿಯಲ್ಲಿ ಜೀವಿಸದೇ ಇರುವವರು ಇವತ್ತು ಎಚ್ಚರತ್ತುಕೊಂಡು ಜೀವಿಸ್ರಿ ಯಾಕಂದ್ರೆ ನೀವು ಮಾಡುವ ಕಾರ್ಯಗಳಿಂದ ನೀವು ಕೊಡುವಂತ ಅಸಮಾಧಾನದಿಂದ ಕುಡುಕತನ ಪಾಪದಲ್ಲಿ ವಿಧ ವಿಧವಾದ ಡೈವರ್ಸ್ ಇವೆಲ್ಲ ಆಗ್ಲಿಕ್ಕೆ ಸಾಧ್ಯವಾಗ್ತದೆ ಅದಕ್ಕಾಗಿ ಸ್ತ್ರೀಯರು ಏನಾಗಬೇಕಂತೆ ಗುಣವತಿ ಆಗ್ಬೇಕಂತೆ ಗುಣವತಿ ಆದ್ರೆ ಖಂಡಿತವಾಗಿ ತಲೆಗೆ ಅಂದ್ರೆ ಪತಿಯ ತಲೆಗೆ ಕಿರೀಟವಾಗಲಿಕ್ಕೆ ಸಾಧ್ಯವಾಗ್ತದೆ ನಿಮ್ಮ ಕುಟುಂಬಗಳು ಸುಖ ಸಂತೋಷವಾಗಿ ಇರಬೇಕೆನ್ನುವುದೇ ಆ ಸೃಷ್ಟಿಕರ್ತನ ಒಂದು ಆಲೋಚನೆ ಆತನ ಚಿಂತನೆ ನಿಮ್ಮನ್ನು ಸಮಾಧಾನ ಸಂತೋಷದಲ್ಲಿಟ್ಟು ನಡೆಸಬೇಕು ನಿತ್ಯ ಜೀವಕ್ಕೆ ನಿಮ್ಮನ್ನು ಪರಿಶುದ್ಧರಾಗಿ ಕರ್ಕೊಂಡು ಹೋಗ್ಬೇಕನ್ನೋದೇ ಆತನ ಆಸೆ ಆಗಿದೆ ಅದಕ್ಕಾಗಿ ನಿಮ್ಮನ್ನೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ ಈ ವಾಕ್ಯವು ನಿಮ್ಮ ಜೀವನದಲ್ಲಿ ಕಾರ್ಯ ಮಾಡಲಿ ಎಂಬುದಾಗಿ ನಾನು ನಿಮಗಾಗಿ ಪ್ರಾರ್ಥಿಸುವನಾಗಿದ್ದೇನೆ ಪರಲೋಕದಲ್ಲಿರುವ ಒಳ್ಳೆಯ ತಂದೆ ನಿಮಗೆ ಕೋಟಿ ಕೋಟಿ ವಂದನೆಗಳು ಸಲ್ಲಿಸ್ತೀನಿ ಈ ಮುಂಜಾನೆ ವೇಳೆಯಲ್ಲಿ ತಿಳಿಸಿದ ವಾಕ್ಯದಂತೆ ಎಲ್ಲ ನನ್ನ ಸಹೋದರಿಯರ ಹತ್ರ ದೇವರೇ ನೀನು ಮಾತನಾಡು ಎಲ್ಲ ಕುಟುಂಬಗಳಲ್ಲಿ ದೇವರೇ ಎಲ್ಲ ಸ್ತ್ರೀಯರು ಗುಣವತಿಯರು ಆಗಿ ಕರ್ತೇನೆ ಆ ಕುಟುಂಬಗಳನ್ನು ಕಟ್ಟಿ ನಡೆಸುವಂತೆ ಅವರನ್ನು ಆಶೀರ್ವಾದ ಮಾಡು ನಿನ್ನ ನಾಮವನ್ನು ಮಹಿಮೆ ಪಡಿಸಿಕೊ ನೀನೇ ಬಂದು ಬೇಕೆಂದೇಳಿ ಘನ ಮಾನ ಮಹಿಮೆ ನಿನಗೇ ಸಲ್ಲಿಸ್ತೇನೆ ಯೇಶವಿನ ನಾಮದಲ್ಲಿ ತಂದೆ ಆಮೇಲೆ ಥ್ಯಾಂಕ್ ಯು ಗಾಡ್ ಬ್ಲೆಸ್ ಯುಸ್ಕೃಮ